ನಮಸ್ತೆ my dear friends, gods and masters, welcome to Yuva Dhyana Shakti. ಇದು ಯುವಕರಲ್ಲಿ ವಿವೇಕವನ್ನ ಎಚ್ಚರಿಸುವ ಸಾಧನ ಮಾರ್ಗವಾಗಿದೆ. ಎಸ್ ಮಾಸ್ಟರ್ಸ್, ಸೊ ಡೈಲಿ ನಾವು ಆ, ಧ್ಯಾನದಿಂದ ಬರೋ ನಮಗೆ ಬರುವಂತಹ ವಿಚಾರಗಳನ್ನ, ಸೊ ಅಂದ್ರೆ ಆ ದೇವರ ಮೂಲಕ ನನ್ನ ಮೂಲಕ ದೇವರು ಏನು ಕಳಿಸ್ತಾ ಇದ್ದಾನೋ ಸೊ ಆ ವಿಚಾರ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಎಸ್, ಅದರಲ್ಲಿ ನಾನು ಏನು ಮಾಡಿದೆ, ಎರಡು ಪಾಠನಾಗ ಮುಗಿಸಿದೆ. ಸೊ ಒಂದು ಅಂಶನ ಎರಡು ರೀತಿಯೊಳಗಡೆ ನಿಮಗೆ ತುಂಬಾ ಆಳವಾಗಿ ಅರ್ಥ ಆಗೋಂಗೆ ಹೇಳಿದ್ದೆ. ಸೊ ಏನು ಮುಂದೆ ಒಂದ ಒಂದನೇದಾಗಿ ಏನಪ್ಪ ಅಂದ್ರೆ, ಆ, ಪರಿಸ್ಥಿತಿಗಳು ನಮ್ಮ ಪರವಾಗಿದ್ದಾಗ ಸೊ ಅವಾಗ ನಮ್ಮ ಸಿಚುವೇಶನ್ ಯಾವ ರೀತಿ ಇರುತ್ತೆ, ಪರಿಸ್ಥಿತಿಗಳು ನಮ್ಮ ವಿರೋಧವಾಗಿದ್ದಾಗ ನಮ್ಮ ಸಿಚುವೇಶನ್ಸ್ ಯಾವ ರೀತಿ ಇರುತ್ತೆ. ಸೊ ಎರಡನ್ನೂ ನಾನು ಹೇಳಿದ್ದೆ. ಈಗ ಧ್ಯಾನಕ್ಕೆ ಬಂದ ಮೇಲೆ ಸೊ ಎರಡನ್ನ ನಾವು ಯಾವ ರೀತಿ ಹ್ಯಾಂಡಲ್ ಮಾಡ್ತೀವಿ ಅಂದ್ರೆ, ಸಿಂಪಲ್ ಹೇಳ್ಬೇಕಂದ್ರೆ ಇವೆರಡನ್ನ ನೋಡುವಂಥ ದೃಷ್ಟಿ ಹೇಗಿರುತ್ತೆ ನಾವು ಅಂದ್ರೆ, ಸಮಸ್ಥಿತಿಯಿಂದ ನೋಡೋಕೆ ಸ್ಟಾರ್ಟ್ ಮಾಡ್ತೀವಿ. ಪರವಾಗಿರ್ಲಿ ವಿರೋಧವಾಗಿರ್ಲಿ ಎರಡನ್ನೂ ಬ್ಯಾಲೆನ್ಸ್ ಮಾಡ್ತೀವಿ. ಅಂದ್ರೆ ಧ್ಯಾನದಿಂದ ನಮ್ಗೆ ಏನಾಗುತ್ತೆ, ಪುನರ್ಜನ್ಮನೂ ಸಿಗುತ್ತೆ. ಸೊ ಇವತ್ತಿಂದು ಆ ಸೊ ಒಂದು ಸಬ್ಜೆಕ್ಟಿಗೆ ನಾನು ಕೊಡ್ತಾ ಇರುವಂಥ ಹೆಸರೇನಪ್ಪ ಅಂದ್ರೆ ಧ್ಯಾನದಿಂದ ಪುನರ್ಜನ್ಮ. ಓಕೆ, ಹಾಗಾದ್ರೆ ನೋಡೋಣ ಸೊ ಯಾವ ರೀತಿ ಇರುತ್ತೆ ಅಂತ. ಓಕೆ ನೋಡಿ, ಧ್ಯಾನದ ನಂತರ ನಾವು ನಮ್ಮ ಪ್ರತಿ ವಿರೋಧ ಅಥವಾ ಪರವಾದ ಪರಿಸ್ಥಿತಿಯನ್ನ ಸಮಸ್ಥಿತಿಯಿಂದ ನೋಡಲು ಶುರು ಮಾಡುತ್ತೇವೆ. ನೋಡಿ, ಯಾವಾಗ ಧ್ಯಾನ ಮಾಡಕ್ ಸ್ಟಾರ್ಟ್ ಮಾಡ್ತೀವೋ, ಸೊ ರೆಗ್ಯುಲರ್ ಆಗಿ ಧ್ಯಾನ ಒಂದು ಐದು ನಿಮಿಷ ಆದ್ರೂ ಓಕೆ. ಸೊ ಮಾಡ್ತಾ ಮಾಡ್ತಾ ನಾವು ಯಾವ ರೀತಿ ನಮಗೆ ಲೈಫಲ್ಲಿ ಬರುವಂಥ ಸಿಚುವೇಶನ್ಸ್ಗಳನ್ನ ನೋಡೋಕೆ ಸ್ಟಾರ್ಟ್ ಮಾಡ್ತೀವಂದ್ರೆ ಪ್ರತಿಯೊಂದನ್ನು ಈಕ್ವಲ್ ಆಗಿ ನೋಡೋಕೆ ಸ್ಟಾರ್ಟ್ ಮಾಡ್ತೀವಿ. ಸ್ಟಾರ್ಟಿಂಗ್ ಹೆಂಗಿರುತ್ತಂದ್ರೆ, ನಮ್ಮ ಪರವಾಗಿ ಬಂದಾಗ ಅತಿ ಖುಷಿ ಪಡೋದು, ಅಹಂಕಾರ ಬೆಳೆಸ್ಕೊಳ್ಳೋದು, ಸೊ ನಾನು ಅನ್ಕೊಂಡಿರೋದೆಲ್ಲ ಆಗ್ತಾ ಇದೆ ಅಂತ ಅನ್ನುವಂಥ ಭಾವನೆ ಬೆಳೆಸ್ಕೊಳ್ಳೋದು, ಓಕೆ ನಾನೇ ಶ್ರೇಷ್ಠ ಅನ್ನುವಂಥ ಭಾವನೆ ಅದು ಆಟೋಮೆಟಿಕ್ ಆಗಿ ಬರುತ್ತೆ. ಯಾಕಂದ್ರೆ ಆ, ನಾವು ಇಂದ್ರಿಯಗಳಲ್ಲಿ ಇರೋರಲ್ವಾ, ಸೊ ಅದು ಕ್ಯಾಶುವಲ್ ಆಗಿರುವಂಥದ್ದು. ಅದೇ ರೀತಿ ವಿರೋಧವಾಗಿದ್ದಾಗ, ಈಗ ನಾವು ಅನ್ಕೊಂಡಂಗಿಲ್ಲ ವಿರೋಧ ಅಂದ್ರೆ, ಸೊ ಆ ಟೈಮಲ್ಲಿ ಏನಾಗುತ್ತಂದ್ರೆ ಕಂಪ್ಲೀಟ್ ಆಗಿ ಒಂಥರ ನಿರಾಶಾ ಭಾವನೆ ಬರೋದು, ಸೊ ಜೀವನಾನೇ ಬೇಡ ಅಂತ ಅನ್ಸೋದು, ಓಕೆ ದೇವ್ರು ಯಾಕೆ ನಂಗೆ ಇಷ್ಟು ಕಷ್ಟ ಕೊಡ್ತಾ ಇದ್ದಾನೆ ಅಂತ ದೇವ್ರನ್ನ ಬೈಕೊ ಬೈಕೊಳಕ್ ಸ್ಟಾರ್ಟ್ ಮಾಡೋದು. ಓಕೆ, ಇವೆಲ್ಲ ಏನಂದ್ರೆ ಅಜ್ಞಾನ ಅಷ್ಟೆ. ನೋಡಿ, ಪರವಾಗಿದ್ದಾಗಲಿ ವಿರೋಧವಾಗಿದ್ದಾಗಲಿ ಎರಡೂ ಸಿಚುವೇಶನ್ಸ್ಗಳಲ್ಲಿ ನಾವು ತುಂಬಾ ಓವರ್ ಆಗಿ ರಿಯಾಕ್ಟ್ ಮಾಡ್ತಾ ಇದ್ದೀವಿ ಅಂತಂದ್ರೆ, ಸೊ ಇಲ್ಲಿ ಎರಡು ಎರಡೂ ಕಡೆ ಇರೋದೇನು ಅಜ್ಞಾನ. ಒಬ್ಬ ಜ್ಞಾನಿ ಲೈಕ್ ಬುದ್ಧ, ವಿವೇಕಾನಂದ, ಓಶೋ, ಸೊ ತುಂಬಾ ಜನ ಇದ್ದಾರೆ, ಪರಮಹಂಸರಾಗಿರ್ಬಹುದು, ಇನ್ನು ತುಂಬಾ ಜನ ಹೆಸರುಗಳಿದಾವೆ. ಸೊ ಅವರೆಲ್ಲರೂ ಹೆಂಗಪ್ಪ ಅಂದ್ರೆ, ಅವರು ಪ್ರತಿ ಪರ ಅಥವಾ ವಿರೋಧ ಪರಿಸ್ಥಿತಿಗಳಲ್ಲೂ ಕೂಡ ಸ್ಥಿರವಾಗಿದ್ರು ಅವರು. ಅವ್ರನ್ನ ನೋಡಿ ನೀವು ಅಬ್ಸರ್ವ್ ಮಾಡಿ, ಅವರೊಳಗಡೆ ಇಮೋಷನ್ಸ್ಗಳು ವೇರಿಯೇಷನ್ಸ್ ಆಗ್ತಾ ಇರಲಿಲ್ಲ. ಯಾಕಂದ್ರೆ ಹೇಳಿ ಯಾಕೆ ಹಂಗಾಗತ್ತಪ್ಪ ಅಂದ್ರೆ, ಆ ಸಿಚುವೇಶನ್ಸ್ಗಳು ಏನು ವಿರೋಧ ಅಥವಾ ಪರ ಬರ್ತವೆ, ಸೊ ಅದು ನನಗಾಗ್ತಾ ಇದೆ, ಅದು ನನ್ನ ಲೈಫಲ್ಲಿ ನಡೀತಾ ಇದೆ, ಆ ಸೊ ಇದೆಲ್ಲಾನು ನಂದೇ, ಅಟ್ಯಾಚ್ಮೆಂಟ್, ಮೋಹ, ಸೊ ಇವೆಲ್ಲ ಇರೋದ್ರಿಂದ ಏನಾಗುತ್ತೆ, ಅಂಧಕಾರ, ಅಜ್ಞಾನ, ಇದರಿಂದ ಏನ್ ಅನ್ಸುತ್ತೆ, ಸೊ ಇದೆಲ್ಲ ನಂದು ನಂದು ಅಂತ ಅನ್ಕೊಂಡಾಗ ಆಟೋಮೆಟಿಕ್ ಅನ್ನೋ ದುಃಖಕ್ಕೊಳಗಾಗ್ತೀವಿ. ಅಥವಾ ಆ ಇದೆಲ್ಲಾನು ನಾ ಅನ್ಕೊಂಡಾಗ ನನ್ನ ಲೈಫಲ್ಲಿ ಆಗ್ತಾ ಇದೆ ಅಂದ್ರೆ ನಾನ್ ಮಾಡಿದೀನಿ, ನನ್ನಿಂದ ಆಗಿದೆ. ಸೊ ಈಗೋಯಿಂದ ಏನಾಗುತ್ತಪ್ಪ ಅಂದ್ರೆ ಅತಿಯಾಗಿ ಖುಷಿ ಬರುತ್ತೆ, ಅಲ್ಲಿ ನಾಲೆಜ್ ಇರಲ್ಲ.
ಅಂದ್ರೆ ಲೌಕಿಕತೆಲಿ ಇದ್ಕೊಂಡು ನೀವೇನೇ ಮಾಡಿದ್ರು ಅಲ್ಲಿ ಸಿಗೋ ಖುಷಿ ಅಥವಾ ದುಃಖ ಎರಡರಲ್ಲೂ ನಾಲೆಜ್ ಇರಲ್ಲ. ಸೊ ಹಂಗಾಗೆ ನಮ್ಗೇನಾಗುತ್ತೆ, ಕಷ್ಟ ಇನ್ನೂ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಯಾಕಂದ್ರೆ ಖುಷಿನೂ ಪರ್ಮನೆಂಟ್ ಆಗಿರಲ್ಲ, ಬರುವಂಥ ದುಃಖನೂ ಪರ್ಮನೆಂಟ್ ಆಗಿರಲ್ಲ, ಲೈಕ್ ಶಾಶ್ವತವಾಗಿರಲ್ಲ ಯಾವುದು ಕೂಡ. ಬಟ್ ಈ ಸತ್ಯ ನಮ್ಗೆ ಅರ್ಥ ಆಗ್ಬೇಕಾದ್ರೆ ನಾವು ಧ್ಯಾನಕ್ಕೆ ಬರಲೇಬೇಕು. ಎರಡನ್ನೂ ಈಕ್ವಲ್ ಆಗಿ ನೋಡಬೇಕು. ಇವತ್ತು ಸೋಲು ಗೆಲುವಾಗಿರಬಹುದು, ಖುಷಿ ದುಃಖಗಳಾಗಿರ್ಬಹುದು, ಎರಡನ್ನೂ ಸಮವಾಗಿ ಯಾರು ನೋಡ್ತಾರಂದ್ರೆ ಅವ್ರಿಗೆ ಗೊತ್ತಿರುತ್ತೆ ಇಲ್ಲಿ ಯಾವುದು ಶಾಶ್ವತ ಅಲ್ಲ. ಓಕೆ, ಸೊ ಇವತ್ತು ಸೋಲಾಗಿದೆ ಅಂದ್ರೆ ನಾಳೆ ಗೆಲುವಾಗುತ್ತೆ. ಇವತ್ತು ನಾವು ತುಂಬಾ ಖುಷಿ ಪಡ್ತಾ ಇದ್ದೆ, ನಾಳೆ ದುಃಖ ಪಡ್ಬೋದು, ಅಥವಾ ಇವತ್ತು ದುಃಖ ಪಡ್ತಾ ಇದ್ದೀನಿ ಅಂದ್ರೆ ನಾಳೆ ಖುಷಿಯಾಗಿರುವಂಥ ಟೈಮ್ ಕೂಡ ಬರಬಹುದು. ಏನೇ ಆದ್ರೂ ಒಂದು ಅನುಭವಕ್ಕೋಸ್ಕರ ಆಗತ್ತಿರುತ್ತೆ ಲೈಫ್ ಒಳಗಡೆ. ಸೊ ಇಲ್ಲಿ ಯಾವುದು ನನಗಾಗ್ತಾ ಇದೆ ಅಂತ ನೋಡಬಾರದು. ಇಲ್ಲೆಲ್ಲವೂ ಕೂಡ ಆಗ್ತಾ ಇರೋದು ಅ ಭಗವಂತನಿಂದ ಮತ್ತು ಭಗವಂತನೇ ಎಲ್ಲ ಮಾಡ್ತಾ ಇರೋದು. ನಾವು ಕೇವಲ ಒಂದು ಸಾಧನ ಮಾತ್ರ. ಹಾಗಂತ ಭಗವಂತ ಮಾಡ್ತಿದ್ದಾನಂತ ನಾವು ಏನ್ ಬೇಕಾದ್ದು ಮಾಡೋದಂತಲ್ಲ. ದೇವ್ರು ನಮಗೆ ಪ್ರಜ್ಞೆ ಕೊಟ್ಟಿದ್ದಾನೆ, ಅವನ ಮೂಲಕ ಕೆಲಸ ಮಾಡಿಸ್ತಾನೆ. ಬಟ್ ಯಾವ್ದು ಮಾಡ್ಬೇಕು ಯಾವ್ದು ಮಾಡಬಾರ್ದು ಅನ್ನೋದು ಅರಿವನ್ನು ಕೂಡ ಕೊಟ್ಟಿರ್ತಾನೆ. ಸೊ ಅಲ್ಲಿ ನಾವು ಯಾವ ಥರ ರಿಯಾಕ್ಟ್ ಮಾಡ್ಬೇಕು ನಮ್ಮನ್ನ ಪರೀಕ್ಷೆ ಕೂಡ ಮಾಡ್ತಾನೆ ಭಗವಂತ. ಓಕೆ, ಸೊ ಅಲ್ಲಿ ಏನಾಗುತ್ತೆ, ಸಿಂಪಲ್ ಆಗಿ ಪ್ರತಿಯೊಂದು ಪರ ಮತ್ತು ವಿರೋಧದ ಪರಿಸ್ಥಿತಿಯನ್ನ ಸಮಸ್ಥಿತಿಯಿಂದ ನೋಡೋಕೆ ಸ್ಟಾರ್ಟ್ ಮಾಡ್ತೀವಿ. ಸಮಸ್ಥಿತಿಯಿಂದ ಯಾವಾಗ ನೋಡ್ತೀವಿ ಅಂದ್ರೆ ನಮ್ಮ ಯೋಚನೆಗಳನ್ನ ನಾವು ಕಂಟ್ರೋಲ್ ಮಾಡಕ್ ಸಾಧ್ಯ ಆದಾಗ. ಧ್ಯಾನ ಅಂದ್ರೆ ಸಿಂಪಲ್ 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 ನಾ ಹೇಳ್ತಾ ಇದ್ದೀನಿ. ಧ್ಯಾನದಲ್ಲಿ ಏನೇನೋ ಏನೇನು ಎಕ್ಸ್ಟ್ರಾ ಏನು ಪವಾಡ ಆಗ್ತವೆ ಅದನ್ನೆಲ್ಲ ಬೋನಸ್, ಅದು ಅದನ್ನ ಸೈಡ್ ಇಡಿ, ಆಗುತ್ತೆ. ಆದ್ರೂ ಓಕೆ, ಆಗ್ಲಿಲ್ಲ ಅಂದ್ರೂ ಓಕೆ, ಸೈಡ್ ಇಡಿ. ಫಸ್ಟ್ ಸಿಂಪಲ್ ಆಗಿ ತಿಳ್ಕೊಳ್ಳಿ, ಸೈಂಟಿಫಿಕ್ ಆಗಿ ಈಸಿಯಾಗಿ ತಿಳ್ಕೊಳ್ಳಿ. ಏನಂದ್ರೆ ಧ್ಯಾನ ಅಂದ್ರೆ ಯೋಚನೆಗಳನ್ನ ಕಂಟ್ರೋಲ್ ಮಾಡೋದು, ಯೋಚನೆ ಕಂಪ್ಲೀಟ್ ಆಗಿ ಶೂನ್ಯ ಮಾಡೋದು. ಯಾವಾಗ ನಾವು ಯೋಚನೆಗಳನ್ನ ಕಂಟ್ರೋಲ್, ಯೋಚನೆ ಅಂದ್ರೆ ಏನು, ಎಮೋಷನ್ಸ್, ಎಮೋಷನ್ಸ್ ಅಂದ್ರೆ ನಾವು ಭಾವನೆಗಳು, ಅಂದ್ರೆ ಲೈಕ್ ಮನಸ್ಸಿನಿಂದ ಬರುವಂತಹವುಗಳು ಎಲ್ಲವು. ಸೊ ಅವುಗಳನ್ನ ಏನ್ ಮಾಡೋದು, ಶೂನ್ಯ ಮಾಡ್ಬೇಕು. ಮನಸ್ಸನ್ನ ಶೂನ್ಯ ಮಾಡೋದು, ಯೋಚನೆನ ಕಂಟ್ರೋಲ್ ಮಾಡೋದೇ ಧ್ಯಾನ. ಓಕೆ, ಯಾವಾಗ ಯೋಚನೆನ ನೀವು ಕಂಟ್ರೋಲ್ ಮಾಡ್ತೀರೋ, ಡೈಲಿ ಬರುವಂತಹ ಎಪ್ಪತ್ತೆರಡು ಸಾವಿರಕ್ಕಿಂತ ಹೆಚ್ಚು ಯೋಚನೆನ ಕಂಟ್ರೋಲ್ ಮಾಡ್ತೀರೋ, ಆ ನೆಗೆಟಿವ್ ಯೋಚನೆಗಳನ್ನ ಕಮ್ಮಿ ಮಾಡ್ತೀರೋ, ಆಟೋಮೆಟಿಕ್ ಆಗಿ ಏನಾಗುತ್ತಪ್ಪ ಅಂದ್ರೆ, ಆ ನೀವು ಲೈಫಲ್ಲಿ ಏನೇ ನಿರ್ಧಾರಗಳನ್ನ ತಗೊಂಡ್ರು ಅಥವಾ ಯಾವುದೇ ಪರಿಸ್ಥಿತಿ ಬಂದ್ರೂ ಸರಿಯಾಗಿ ನೋಡೋಕೆ ಸ್ಟಾರ್ಟ್ ಮಾಡ್ತೀರಾ. ಓಕೆ, ಅದನ್ನ ಅರ್ಥ ಮಾಡ್ಕೋತೀರಾ, ರಿಯಾಕ್ಟ್ ಮಾಡಲ್ಲ, ರೆಸ್ಪಾಂಡ್ ಮಾಡಕ್ ಸ್ಟಾರ್ಟ್ ಮಾಡ್ತೀರಾ. ಸಿಂಪಲ್. ಈ ರೀತಿ ಮಾಡುವಂಥ ಸಿಚುವೇಶನ್ಸ್ ಅನ್ನ ಸಮಸ್ಥಿತಿ ಅಂತ ಕರೀತಾರೆ. ಅಂದ್ರೆ ಜ್ಞಾನದಿಂದ ನೋಡ್ತೀರಾ, ಯೋಚನೆ ಬೇಡವಾಗಿರೋ ಯೋಚನೆ ಎಲ್ಲ ಹೋದಂಗೆ ಅಲ್ಲಿ ನಾಲೆಜ್ ಹಾಕೊಳ್ತಾ ಬರ್ತೀರಾ. ಮೊದಲು ಮೊಬೈಲಲ್ಲಿ ಅದು ಏನು ನೋಡ್ತಾ ಇರ್ತೀರಾ, ಆ ಟಿವಿ ಒಳಗೂ ಸಿಕ್ಕಾಪಟ್ಟೆ ಏನೇನೋ ಸೀರಿಯಲ್ಸ್ ಅವು ನೂರ ಎಂಟು ನೋಡ್ತಾ ಇರ್ತೀರಾ. ಬಟ್ ಧ್ಯಾನ ಮಾಡಿ ಯೋಚನೆ ಕಮ್ಮಿ ಆದ ತಕ್ಷಣ ಸರಿಯಾದದ್ದನ್ನ ನೋಡಕ್ ಸ್ಟಾರ್ಟ್ ಮಾಡ್ತೀರಾ. ಟಿವಿ ಒಳಗೆ ಏನ್ ನೋಡಿದ್ರು ಸರಿಯಾಗಿ ನೋಡೋದು, ಆಮೇಲೆ ಮೊಬೈಲಲ್ಲಿ ಏನ್ ನೋಡಿದ್ರು ಸರಿಯಾಗಿ ಯೂಸ್ ಮಾಡ್ಕೊಳ್ಳೋದು ಮೊಬೈಲಲ್ಲಿ. ಸೊ ಅದರಿಂದ ನನ್ನ ಸೋಲ್ಗೆ ಏನು ಯೂಸ್ ಇದೆ, ಇನ್ನು ನಾಲ್ಕು ಜನಕ್ಕೆ ನಾ ಏನ್ ಕೊಡಕ್ ಸಾಧ್ಯ ಆಗುತ್ತೆ, ನಾನಲ್ಲ ನನ್ನ ಮೂಲಕ ಭಗವಂತ ಏನ್ ಕೊಡಬಹುದು, ಅದಕ್ಕೆ ನಾನು ಏನ್ ಮಾಡಬಹುದು. ಸೊ ಈ ರೀತಿ ಮೈಂಡ್ ಬಂದು ಬಂದು ಆ ಒಂದು ಸಮಸ್ಥಿತಿ ಅನ್ನೋದು, ಆ ನಾಲೆಜ್ ನಮ್ಮಲ್ಲಿ ಇಂಪ್ರೂವ್ ಆದಾಗ ನೋಡಿ, ಸಮಸ್ಥಿತಿ ಎಲ್ಲರಿಗೂ ಬರಂಗಿಲ್ಲ. ಫಸ್ಟ್ ಅದನ್ನ ಅರ್ಥ ಮಾಡ್ಕೊಳ್ಳಿ. ಸಮಸ್ಥಿತಿ ಯಾರಿಗ್ ಬರುತ್ತಪ್ಪ ಅಂದ್ರೆ ನಾಲೆಜ್ ಇರೋರ್ಗೆ.
ನಾಲೆಜ್ ಯಾರಿಗೆ ಬರುತ್ತೆ? ಧ್ಯಾನ ಮಾಡೋರ್ಗೆ. ಧ್ಯಾನ ಮಾಡಿ ಹಳೆಯ ಥಾಟ್ಸ್ನೆಲ್ಲ ಬ್ರೇಕ್ ಮಾಡ್ತಾರಲ್ವಾ, ಅಲ್ಲಿ ಏನಾಗುತ್ತೆ, ನಾಲೆಜ್ ಬರುತ್ತೆ. ಆ ನಾಲೆಜ್ ತಗೊಂಡವ್ರು ಸಮವಾಗಿ ನೋಡ್ತಾರೆ ಪರಿಸ್ಥಿತಿಗಳನ್ನು, ಗೊತ್ತಿರುತ್ತೆ ಈ ಸಿಚುವೇಶನ್ಸ್ ಯಾಕೆ ಬಂತು, ಸೊ ಇದು ಎದಕ್ಕೆ, ಇದ್ರ ಹಿಂದೆ ಏನಾಗಬಹುದು ಮುಂದೆ, ಸೊ ಇದ್ರ ಹಿಂದೆ ಏನ್ ನಡೀತಾ ಇದೆ, ಮುಂದೆ ಏನಾಗಬಹುದು, ಎಲ್ಲವನ್ನ ನಾಲೆಜಿಂದ ನೋಡ್ತಾರೆ. ಮತ್ತು ಆ ಟೈಮ್ ಬಂದಾಗ ಅದನ್ನ ಅಪ್ಲೈ ಮಾಡಕ್ ಟ್ರೈ ಮಾಡ್ತಾರೆ. ಟ್ರೈಲ್ ಆಲ್ಮೋಸ್ಟ್ ಯಾರು ನೀಟಾಗಿ ಕಲಿತಿರ್ತಾರೋ ಆ ಸಮಯ ಬಂದಾಗ ಅದನ್ನ ಅಪ್ಲೈ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಅದನ್ನ ಅದು ಗೊತ್ತಾಗುತ್ತೆ. ಫಸ್ಟ್ ಅದನ್ನ ಫೈಂಡ್ ಫೈಂಡ್ ಔಟ್ ಮಾಡ್ತಾರೆ. ಓಕೆ, ಬಂತು ಬಂತು, ಓಕೆ ನಂಗೆ ನಾಲೆಜ್ ಇಲ್ಲ, ಯಾವುದೋ ಎಮೋಷನ್ಸ್ ಬರ್ತಾ ಇದೆ. ಆ ಬಂದ ತಕ್ಷಣ ಅದನ್ನ ಕಣ್ ಅದನ್ನ ಅವ್ರು ಅಬ್ಸರ್ವ್ ಮಾಡ್ತಾರೆ ಫಸ್ಟು, ಅಲ್ಲಿ ನಾಲೆಜ್ ಅಪ್ಲೈ ಮಾಡ್ತಾರೆ. ಸಿಚುವೇಶನ್ ಬಂದ ತಕ್ಷಣ ಆ ನಾಲೆಜಿಂದ ಏನಾಗುತ್ತೆ ಅಂದ್ರೆ ಅವ್ರಿಗೆ ಅದನ್ನ ಅಪ್ಲೈ ಆಗುತ್ತೆ. ತಗೊಂಡಿರುವಂಥ ನಾಲೆಜ್ ಬರ್ತಾ ಇದ್ದಾಗ ಅದನ್ನ ಅಪ್ಲೈ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ, ಆರಾಮಾಗಿ ಸಮಸ್ಥಿತಿ ಬರ್ತಾರೆ. ಸಿಂಪಲ್ ಇಷ್ಟೇ ಆಗೋದು ಧ್ಯಾನದೊಳಗಡೆ. ಓಕೆ, ಎಸ್, ಕಂಟಿನ್ಯೂ ಮಾಡೋಣ. ಅಪಾರ ಜ್ಞಾನವನ್ನು ಹೊಂದ್ತಾ ಬರ್ತೀವಿ. ಓಕೆ, ಧ್ಯಾನ ಮಾಡ್ತಾ. ಸೊ ಧ್ಯಾನದ ಮೊದಲಿನ ಆತ್ಮ ನಮ್ಮಿಂದ ದೂರವಾಗಿ ಹೊಸ ಚೈತನ್ಯ ತುಂಬಿದಂತಹ ಆತ್ಮ ನಮ್ಮದಾಗಿ ಪುನರ್ಜನ್ಮವನ್ನ ಪಡೆಯುತ್ತೇವೆ. ತುಂಬಾ ಸಿಂಪಲ್. ಧ್ಯಾನ ಅನ್ನೋದು ಪುನರ್ಜನ್ಮ ಅಂತಾನೆ ಹೇಳ್ಬೋದು. ಸೊ ರೀಸೆಂಟ್ ಆಗಿ ಡಿಸೆಂಬರ್ ಇಪ್ಪತ್ತೊಂದು ಆ ವಿಶ್ವ ಧ್ಯಾನ ದಿನವನ್ನ ಆಚರಿಸಿದ್ವಿ. ಸೊ ಇದನ್ನ ಸೆಲೆಬ್ರೇಷನ್ ಮಾಡಕ್ ಹೇಳಿದೆ ಮೋದಿ ಅವರು. ಸೊ ಮೋದಿ ಅವರು ದಿನಕ್ಕೆ ಮೂರು ಗಂಟೆಗಳ ಕಾಲ ಧ್ಯಾನ ಮಾಡ್ತಾರೆ. ಸೊ ಅವರ ಮನಸ್ಥಿತಿ, ಅವರ ವ್ಯಕ್ತಿತ್ವ ಹೇಗಿದೆ ಅಂತ ಸ್ವಲ್ಪ ಗಮನ ಕೊಟ್ಟು ನೋಡಿ. ಯಾರೆಲ್ಲ ಧ್ಯಾನ ಮಾಡ್ತಾ ಮಾಡ್ತಾ ಇಲ್ವೋ, ನಾವು ಒಂದೇ ಹೇಳ್ತೀನಿ ನಿಮ್ಗೆ, ನೀವು ಧ್ಯಾನ ಮಾಡಿದ್ರೆ ಏನೋ ಆಗ್ಬಿಡುತ್ತೆ, ಇವ್ರು ಏನೋ ಆಗ್ಬಿಡ್ತಾರೆ, ಸೊ ನಮ್ ನಾವು ಮೊದಲಿನ ಥರ ಇರಲ್ಲ ಅಂತ ಏನೇನೋ ಯೋಚನೆ ಮಾಡೋದು ಮೊದಲು ಸ್ಟಾಪ್ ಮಾಡಿ. ಆ ಸೊ ನಿಮ್ಗೆ ಏನೇ ಬರಲಿ ನೆಗೆಟಿವ್ ಯೋಚನೆಗಳು ಇರಲಿ, ಅದೊಂದು ಸೈಡ್ ಇಟ್ಕೊಳ್ಳಿ. ಬಟ್ ಒಂದ್ಸಲ ಗಮನ ಕೊಟ್ಟು ನೋಡಿ, ಯಾರ್ಯಾರು ಧ್ಯಾನ ಮಾಡ್ತಾ ಇದ್ದಾರೆ, ಯಾವ್ಯಾವ ದೊಡ್ಡ ದೊಡ್ಡ ವ್ಯಕ್ತಿಗಳು, ಮಹಾನ್ ವ್ಯಕ್ತಿಗಳು ಧ್ಯಾನ ಮಾಡ್ತಾ ಇದ್ದಾರೆ, ಅವ್ರ ಲೈಫ್ ಹೆಂಗಿದೆ, ಅವ್ರು ಯಾವ ರೀತಿಯ ಲೈಫ್ನ ತಗೋತಾ ಇದ್ದಾರೆ, ಅವ್ರ ಮನಸ್ಥಿತಿ ಯಾವ ರೀತಿ ಇದೆ, ಸ್ವಲ್ಪ ಸೂಕ್ಷ್ಮವಾಗಿ ನೋಡ್ತಾ ಬನ್ನಿ. ಇವನ್ ಸಂಸಾರದಲ್ಲಿರೋರು ಧ್ಯಾನ ಮಾಡ್ತಾ ಇದ್ದಾರೆ, ಅವರು ಕೂಡ ಯಾವ ರೀತಿ ಹ್ಯಾಂಡಲ್ ಮಾಡ್ತಾ ಇದ್ದಾರೆ ಸಿಚುವೇಶನ್ಸ್ನ, ಅದನ್ನ ನೀವು ನೋಡಿದ್ರೆ ನಿಮ್ಗೆ ಧ್ಯಾನಕ್ಕೆ ಬರಬೇಕು ಅಂತ ಅವಾಗ ಸ್ವಲ್ಪ ಅವ್ರ ಮೈಂಡಲ್ಲಿ ಬರುತ್ತೆ. ನೀವು ನಿಮ್ಮೊಳಗಡೆ ಏನೋ ಒಂದು ಬ್ಲೂ ಪ್ರಿಂಟನ್ನು ಹಾಕೊಂಡ್ಬಿಟ್ಟು, ಇಲ್ಲ ಇದು ಹಿಂಗಾಗ್ಬಿಡುತ್ತೆ ಹಂಗಾಗ್ಬಿಡುತ್ತೆ ಅದನ್ನ ನೋಡ್ತಾನೆ ಇಲ್ಲ. ಫಸ್ಟ್ ಧ್ಯಾನ ಮಾಡಿದ್ರು ಯಾವ ರೀತಿ ಬದುಕ್ತಾರೆ ಅಂತ ನೋಡ್ತಾನೆ ಇಲ್ಲ, ಅದಕ್ಕೋಸ್ಕರನೇ ಅಲ್ಲಿ ಪ್ರಾಬ್ಲಮ್ಸ್ಗಳು ಬರೋದು. ಓಕೆ, ಸೊ ಸಿಂಪಲ್ ಆಗಿ ಏನಂದ್ರೆ, ಆ ಧ್ಯಾನ ಅನ್ನೋದು ನಮಗೆ ಪುನರ್ಜನ್ಮವನ್ನ ಕೊಡುತ್ತೆ. ಸೊ ಯಾರೆಲ್ಲ ಧ್ಯಾನವನ್ನ ಕರೆಕ್ಟಾಗಿ ಸ್ಟಾರ್ಟಿಂಗ್ ಫೋರ್ಟಿ ಒನ್ ಡೇಸ್ ಮಾಡ್ತಾರೋ ಅವರು ಮೊದಲಿನ ಥರ ಇರೋದಿಲ್ಲ. ಕಂಪ್ಲೀಟ್ ಆಗಿ ಅವ್ರ ಹಳೆಯ ಚೈತನ್ಯ ಶಕ್ತಿ ಏನಾಗುತ್ತಪ್ಪ ಅಂದ್ರೆ ಬೇಡವಾಗಿರೋದೆಲ್ಲ ಹೋಗಿ ಹೊಸ ಚೈತನ್ಯ ಶಕ್ತಿ, ಅತಿ ಅದ್ಭುತವಾಗಿರುವಂತಹ, ಆ ವಿಶಾಲವಾಗಿರುವಂತಹ ವಿಶ್ವಶಕ್ತಿಯನ್ನು ಹೊಂದಿರುವಂತಹ, ಸೊ ಆಮೇಲೆ ನಮ್ಮ ಹುಟ್ಟಿನ ಉದ್ದೇಶವನ್ನ ಪೂರ್ಣ ಮಾಡುವಂತಹ ಒಂದು ಹೊಸ ಆತ್ಮ ಚೈತನ್ಯ ಶಕ್ತಿ ನಮ್ದಾಗ್ತಾ ಬರುತ್ತೆ. ಪುನರ್ಜನ್ಮವನ್ನ ಪಡ್ಕೋತೀವಿ ನಾವು. ಸೊ ರಿಯಲ್ ಆಗಿ ಹೇಳ್ತೀನಿ, ನಾವೇನು ಹುಟ್ಟಿದೀವಿ, ಸೊ ನಮಗೊಂದು ಡೇಟ್ ಇರುತ್ತೆ. ಓಕೆ, ನಮ್ಮ ತಂದೆ ತಾಯಿ ಮೂಲಕ ನಾವು ಜನ್ಮ ಪಡ್ಕೊಂಡಿದೀವಿ, ನಮ್ಗೊಂದು ಡೇಟ್ ಇರುತ್ತೆ, ಈ ಟೈಮಿಗೆ ಹುಟ್ಟಿದೀವಿ ಅಂತೆಲ್ಲ. ಬಟ್ ರಿಯಲ್ ಆಗಿ ಹೇಳ್ತೀನಿ, ಯಾರು ನೀವು ಯಾವಾಗ ಧ್ಯಾನಕ್ಕೆ ಬರ್ತೀರೋ ಅದು ನಿಮ್ಮ ನಿಜವಾದ ಜನ್ಮ ಆಗಿರತ್ತೆ. ನೀವೇನಾದ್ರು ಆಕ್ಚುಲಿ ಧ್ಯಾನ ಮಾಡ್ತಿರೋಂಥ ಫ್ಯಾಮಿಲಿಲಿ ಅಂದ್ರೆ ತಂದೆ ತಾಯಿಂದನೇ ಹುಟ್ಟು ಬಂದ್ರೆ ನಿಜವಾಗ್ಲೂ ನಿಮ್ಮ ಲೈಫ್ ತುಂಬಾ ಗ್ರೇಟ್ ಆಗಿರುತ್ತೆ.
ಆಲ್ಮೋಸ್ಟ್ ದೇವರಾಗ್ತೀರಾ ನೀವು. ಯಾಕಂದ್ರೆ ಆ ಎಷ್ಟೋ ಜನ್ಮದ ಪುಣ್ಯ ಕರ್ಮ ಅದು. ಆ ತಂದೆ ತಾಯಿಗಳು ಕೂಡ ಮೆಡಿಟೇಷನ್ ಮಾಡ್ತಾ ಆ ಫ್ಯಾಮಿಲಿಯಲ್ಲಿ ನೀವು ಹುಟ್ಟು ಬರ್ತೀರಾ ಅಂದ್ರೆ ಚಿಕ್ಕ ವಿಷಯ ಅಲ್ಲ ಅದು. ನೀವು ಅದನ್ನ ಆಯ್ಕೆ ಮಾಡ್ಕೊಂಡು ಅದಕ್ಕೋಸ್ಕರ ಅಷ್ಟು ಎಷ್ಟೋ ಜನ್ಮಗಳಲ್ಲಿ ಆ ಕರ್ಮಗಳನ್ನ ಮಾಡ್ಕೊಂಡು ನೀವು ಬಂದಿರ್ತೀರ ಸ್ಪಿರಿಚುವಲ್ ಆಗಿ. ಓಕೆ, ಸೊ ಒಂದು ಸಿಂಪಲ್ ಆಗಿ ಹೇಳ್ತೀನಿ, ಯಾರು ಧ್ಯಾನ ಮಾಡ್ತಾರೋ ಅವ್ರಿಗೆ ಪುನರ್ಜನ್ಮ ಸಿಗುತ್ತೆ. ಪ್ರತಿಯೊಂದು ಪರಿಸ್ಥಿತಿ ನಾನು ಮೊದಲಿನ ತರ ನೋಡಲ್ಲ, ನಾವು ಅದನ್ನ ನೋಡುವಂಥ ದೃಷ್ಟಿಕೋನನೇ ಬದಲಾಗುತ್ತೆ. ವಿತ್ ನಾಲೆಜ್ ಇಂದ ನೋಡ್ತೀವಿ, ಅಪ್ಲೈ ಮಾಡ್ತಾ ನೋಡ್ತೀವಿ. ಲೈಫ್ ತುಂಬಾನೇ ಬ್ಯೂಟಿಫುಲ್ ಅಂಡ್ ಈಸಿಯಾಗಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆ, ಸೊ ಹಾಗೆ ನೆನ್ಪಿಟ್ಕೊಳ್ಳಿ, ಯಾರಿಗೆಲ್ಲ ನೋಡಿ ಈಗಿರೋ ಜನ್ಮ ನಮ್ಗೆ ತುಂಬಾ ಕಷ್ಟ ಆಗ್ತಾ ಇದೆ, ನಂಗೆ ಸಿಚುವೇಶನ್ಸ್ ಹ್ಯಾಂಡಲ್ ಮಾಡಕ್ ಆಗ್ತಾ ಇಲ್ಲ, ಆ ಯಾಕೊಮ್ಮೆ ಯಾಕೆ ಹೆಂಗ ಅನ್ಸುತ್ತಪ್ಪ ನಮ್ಗೆ, ಇನ್ನೊಬ್ಬರಿಗೆ ಕಂಪ್ಲೇಂಟ್ಸು, ಜಜ್ಮೆಂಟ್ಸು, ಅವ್ರು ಸರಿಯಿಲ್ಲ ಇವ್ರು ಸರಿಯಿಲ್ಲ ಅಂತ ಅಂತಿರ್ತೀರೋ, ಫಸ್ಟ್ ನಿಮ್ಗೆ ಆಗ್ಬೇಕಾಗಿದೆ ಪುನರ್ಜನ್ಮ. ಸೊ ಫಸ್ಟ್ ಧ್ಯಾನ ಮಾಡಿ ನಿಮ್ ಪುನರ್ಜನ್ಮ ತಗೊಳ್ಳಿ, ಧ್ಯಾನದಿಂದ ಹೊಸ ಜನ್ಮ ಪಡ್ಕೊಳ್ಳಿ. ಈಗ ಇರೋ ಜನ್ಮ ನಿಮ್ಮನ್ನ ಫುಲ್ ನೆಗೆಟಿವ್ ಅಲ್ಲಿ ಹಾಕಿದೆ. ಒಂದು ಅತಿಯಾಗಿ ನಿಮ್ಮನ್ನ ಏನೋ ಕೊಟ್ಟು ನಿಮ್ಮನ್ನ ಏನ್ ಮಾಡುತ್ತಪ್ಪ ಅಂದ್ರೆ ಕೆಳಗೆ ಬೀಳಿಸಬಹುದು, ಯಾಕಂದ್ರೆ ನೀವು ಈ ಸತ್ಯ ತಿಳ್ಕೊಳ್ಳೋವರೆಗೂ. ಅಥವಾ ಆ ಸೊ ಏನು ಕೊಡದೇನೆ ಅಥವಾ ಕಷ್ಟವನ್ನ ಕೊಟ್ಟು ನಿಮ್ಮ ಒಳಗಡೆ ಆ ಸತ್ಯ ತಿಳ್ಕೊಳ್ಳೋಂಥ ಅವಕಾಶ ಮಾಡ್ಕೊಡ್ಬೋದು. ಓಕೆ, ಸೊ ಹಂಗಾಗಿ ಪುನರ್ಜನ್ಮ ಪಡ್ಕೊಳ್ಳೇಬೇಕು ಪ್ರತಿಯೊಬ್ರು ಕೂಡ. ಈ ರೀತಿ ಧ್ಯಾನದಿಂದ ಅಜ್ಞಾನ, ಮೋಹ, ಅಂಧಕಾರ ಎಲ್ಲವನ್ನ ತೊರೆದು ನಮ್ಮ ಆತ್ಮದ ಉದ್ದೇಶವನ್ನ ಅರ್ತ್ಕೊಂಡು ಆ ಗುರಿಯ ಪೂರ್ಣಗೊಳ್ಳುವಿಕೆಗೆ ನಾವು ಶ್ರಮಿಸ್ತೇವೆ. ಹೇಳ್ದ್ನಲ್ಲ, ಸೊ ಈ ರೀತಿ ಪುನರ್ಜನ್ಮ ಪಡೆದ ತಕ್ಷಣ ನಮ್ಮ ಒಳಗಡೆ ಏನಾಗುತ್ತೆ, ಅಜ್ಞಾನ, ಮೋಹ, ಅಂಧಕಾರ, ಈ ರೀತಿ ಧ್ಯಾನದಿಂದ ನಾವೆಲ್ಲವನ್ನ ಕಂಪ್ಲೀಟ್ ಆಗಿ ತೊರೆದು ಏನ್ ಮಾಡ್ತೇವಪ್ಪ ಅಂದ್ರೆ ನಮ್ಮ ಆತ್ಮದ ಉದ್ದೇಶವನ್ನ ಪೂರ್ಣ ಮಾಡ್ಕೊಳ್ಳೋಕೆ ನಾವು ಗಮನ ಹರಿಸ್ತೇವೆ. ಸೊ ಫಸ್ಟ್ ನಮ್ಗೆ ಗೊತ್ತಾಗೋದೇ ಧ್ಯಾನದೊಳಗಡೆ ಏನಪ್ಪಾ ಅಂದ್ರೆ, ಪುನರ್ಜನ್ಮ ಸಿಕ್ಕ ತಕ್ಷಣ ನಾವ್ ಯಾಕೆ ಹುಟ್ಟಿದೀವಿ ಅನ್ನೋದು ನಮ್ಗೆ ರಿಯಲೈಸ್ ಆಗಿ ಸ್ಟಾರ್ಟ್ ಆಗುತ್ತೆ. ನಮ್ಮ ಲೈಫ್ ಪರ್ಪಸ್ ನಮ್ಗೆ ಗೊತ್ತಾಗ ಸ್ಟಾರ್ಟ್ ಆಗುತ್ತೆ. ಲೈಫ್ ಪರ್ಪಸ್ ಅಂದ್ರೆ ತುಂಬಾನೇ ಈಸಿ. ನೀವೆಲ್ಲ ನಿಮ್ ಟೈಮ್ನ ನೀವೆಲ್ಲ ವೇಸ್ಟ್ ಮಾಡ್ತಾ ಇದ್ದೀರಾ ಅದನ್ನ ಫಸ್ಟ್ ಕಂಡ್ಕೋತೀರಾ. ಕಂಡ್ಕೊಂಡು ಆಮೇಲೆ ನಿಮ್ಗೆ ಯಾವ ಆ ಟೈಮ್ ನೀವು ಯೂಸ್ ಮಾಡಕ್ ಸ್ಟಾರ್ಟ್ ಮಾಡ್ತೀರಾ, ಸರಿಯಾಗಿ ಯೂಸ್ ಮಾಡ್ತೀರಾ. ಸೊ ವೇಸ್ಟ್ ಮಾಡೋ ಟೈಮ್ನೆಲ್ಲ ನೀವು ಯಾವ್ದು ತೆಗೆದು ಹಾಕ್ತೀರೋ, ಯಾವ್ದು ನಿಮ್ಗೆ ಯೂಸ್ ಇಲ್ಲ ನಿಮ್ಮ ಆತ್ಮಕ್ಕೆ ಯೂಸ್ ತೆಗೆದು ಹಾಕ್ತಿರೋ, ಅವಾಗ ನೀವೇನ್ ಮಾಡ್ಬೇಕು ಅನ್ನೋದು ಸರಿಯಾಗಿ ನಿಮ್ಗೆ ಡೈರೆಕ್ಷನ್ ಗೊತ್ತಾಗುತ್ತೆ. ಸೊ ಅದೇ ನಿಮ್ ಲೈಫ್ ಪರ್ಪಸ್ ಆಗುತ್ತೆ. ಇಲ್ಲಿವರೆಗೂ ನೀವು ಏನೇನೆಲ್ಲ ಮಾಡ್ತಾ ಇರ್ತೀರೋ ಕೆಲಸಗಳು, ಸೊ ಅದು ಯಾವ ಯಾವ್ಯಾವ್ದು ವೇಸ್ಟ್ ಅಂತ ನಿಮ್ಗೆ ಫಸ್ಟ್ ಗೊತ್ತಾಗುತ್ತೆ. ನೀವು ಯಾವ್ದು ಮಾಡ್ತಾ ಇದ್ರೆ ಅದು ನಿಮ್ಗೆ ಯೂಸ್ ಇಲ್ಲ ಅಂತ ನಿಮ್ಗೆ ಫಸ್ಟ್ ಗೊತ್ತಾಗುತ್ತೆ. ಆಗ ಆ ಸಮಯವನ್ನ ಸರಿಯಾಗಿ ಬಳಸ್ಕೊತೀರಾ. ನಿಮ್ಮ ನೀವೇನ್ ಮಾಡ್ಬೇಕು ಅನ್ನೋ ಕರೆಕ್ಟ್ ಇಂಟ್ಯೂಷನ್ಸ್ ನಿಮ್ಗೆ ಬರಕ್ ಸ್ಟಾರ್ಟ್ ಆಗುತ್ತೆ. ಅದೇ ಲೈಫ್ ಪರ್ಪಸ್ ಅಂತ ಕರೀತಾರೆ. ಸೊ ಈ ರೀತಿ ಆತ್ಮ ಉದ್ದೇಶವನ್ನು ನಾವು ಅರ್ಥ ಮಾಡ್ಕೊಂಡು ಅದನ್ನ ಪೂರ್ಣ ಮಾಡೋ ಕಡೆ ನಾವು ಶ್ರಮ ವಹಿಸಕ್ ಸ್ಟಾರ್ಟ್ ಮಾಡ್ತೀವಿ. ಎಸ್, ನಾ ಪೂರ್ಣ ಮಾಡ್ಲೇಬೇಕು, ಯಾಕಂದ್ರೆ ನಾವು ಹುಟ್ಟಿರೋದು ಆ ಕಾರಣಕ್ಕೋಸ್ಕರ, ನಾ ಮರ್ತಿದ್ದೆ ಎಷ್ಟು ದಿನ, ನಾ ಯಾಕೆ ಬಂದಿದ್ದೀನಿ ಅನ್ನೋದನ್ನ. ಸೊ ಆ ಕಡೆ ನೀವು ಹೋಗಕ್ ಸ್ಟಾರ್ಟ್ ಮಾಡ್ತೀರಾ. ಸೊ ಆಗಲೇ ಇತಿಹಾಸದಲ್ಲಿ ಅಜರಾಮರವಾಗಿ ನಾವು ಉಳಿದು ಹೋಗಕ್ ಸಾಧ್ಯ. ನೋಡಿ, ಎಲ್ಲರೂ ಹೆಸರು ಇತಿಹಾಸದಲ್ಲಿ ಉಳಿಯಲ್ಲ. ನೀವು ಒಂದ್ ಕೋಟಿ ರೂಪಾಯಿ ಸಂಪಾದನೆ ಮಾಡಿದವ್ರ ಹೆಸರು ಕೂಡ ಇತಿಹಾಸದಲ್ಲಿ ಉಳಿಯುತ್ತೆ ಅಂತ ಅನ್ಕೊಂಡ್ರೆ ನಮ್ಮಷ್ಟು ಮೂರ್ಖರು ಯಾರೂ ಇಲ್ಲ. ಭಾಳ ಅಂದ್ರೆ ಅವ್ರು ಒಂದ್ ಕೋಟಿ ರೂಪಾಯಿ ದುಡಿದ್ರು ಅಂತ ಉಳಿಯುತ್ತೆ ಹೊರತು, ಆ ಸೊ ಇತಿಹಾಸದ ಉಳ್ಕೋಬೇಕು, ಎಷ್ಟೋ ಜನರ ಮನಸ್ಸಲ್ಲಿ ಉಳ್ಕೋಬೇಕಂದ್ರೆ ಯೋಚನೆ ಮಾಡಿ, ಆ ಆ ವ್ಯಕ್ತಿಯ ವ್ಯಕ್ತಿತ್ವ ಯಾವ ರೀತಿ ಬದಲಾವಣೆ ಆಗ್ಬೇಕು, ಪರಿವರ್ತನೆ ಆಗ್ಬೇಕು, ಆ ಕೈ ಆತ ಯಾವ ರೀತಿ ಪುನರ್ಜನ್ಮ ಪಡ್ಕೊಳ್ಬೇಕು ಅನ್ನೋದನ್ನ.
ಸೊ ನಮ್ಮ ಹೆಸರು ಇತಿಹಾಸದಲ್ಲಿ ಉಳ್ಕೋಬೇಕು, ಎಷ್ಟೋ ವಂಶಗಳ ಒಳಗೂ ದಾಟಿ ಹೋದ್ರೂ ಓ ಇಂಥವ್ರೊಬ್ರು ಇದ್ರು ಅಂತ ಗೊತ್ತಾಗ್ಬೇಕಂದ್ರೆ ಸೊ ಕಂಪ್ಲೀಟ್ ಆಗಿ ನಾವು ಏನ್ ಮಾಡ್ಬೇಕಪ್ಪ ಅಂದ್ರೆ ಸೊ ಧ್ಯಾನ ಜೀವನಕ್ಕೆ ಬರಬೇಕು, ಪುನರ್ಜನ್ಮವನ್ನು ಪಡ್ಕೋಬೇಕು. ಸೊ ಹಾಗಾಗಿ ಪ್ರತಿ ಪರಿಸ್ಥಿತಿಯನ್ನ ಅವಕಾಶವನ್ನಾಗಿ ರೂಢಿಸಿಕೊಳ್ಳಕ್ಕೆ ಹೆಚ್ಚು ಹೆಚ್ಚು ಧ್ಯಾನವನ್ನ ಮಾಡ್ತಾ ಬರೋಣ. ಓಕೆ, ಎಸ್. ಸೊ ಇದನ್ನ ನಾ ಇದನ್ನ ನೋಡಿ ಒಂದೇ ಒಂದು ಕಾನ್ಸೆಪ್ಟ್ ಅನ್ನ ನಾನು ಮೂರು ಡಿವೈಡ್ ಆಗಿ ಮಾಡಿ ಮೂರು ವಿಡಿಯೋಸ್ಗಳಾಯ್ತು. ಇವತ್ತಿಗೆ ಮೂರನೇ ವಿಡಿಯೋ ಇದು. ಯಾಕಂದ್ರೆ ನಾನು ನಿಮಗೆ ಫಾಸ್ಟ್ ಹೇಳಿದ್ರೆ ಕೆಲವು ಜನಕ್ಕೆ ಅರ್ಥ ಆಗುತ್ತೆ, ಕೆಲವು ಜನಕ್ಕೆ ಅರ್ಥ ಆಗಲ್ಲ. ಬಟ್ ಅದು ಒಂದೊಂದು ಸೆಂಟೆನ್ಸ್ಗೂ ಬಹಳ ಆಳವಾದಂತಹ ಒಂದು ಆ ಏನಂತಾರೆ ಆಳವಾಗಿರುವಂಥ ನಾಲೆಜ್ ಇದೆ, ಬಹಳ ಆಳವಾದ ಡೆಪ್ತ್ ಹೋಗ್ಬೋದು ನಾವಲ್ಲಿ, ಸ್ಪಷ್ಟವಾಗಿ ತಿಳ್ಕೊಳ್ತಾ ಬರ್ಬೋದು. ಅದಕ್ಕೋಸ್ಕರ ನಾನು ಅದನ್ನ ಡಿವೈಡ್ ಮಾಡ್ತಾ ಮಾಡ್ತಾ ಹೇಳ್ತಾ ಬರ್ತಾ ಇದ್ದೇನೆ. ಸೊ ಒಂದೊಂದು ಸೆಂಟೆನ್ಸ್ಗೂ ನಾವು ಬಹಳ ಎಕ್ಸ್ಪ್ಲನೇಷನ್ ಕೊಡ್ಬೋದು masters, actually it's okay. So ಇದನ್ನೆಲ್ಲ ನೀವು ಒಂದೇ ಥರ ನಿಮ್ಗೆ ಹೇಳ್ಬಿಡ್ತೇನೆ. ಸೊ ಏನಂತ, ಎಸ್, ಜೀವನದಲ್ಲಿ ಒಮ್ಮೆ ಪರಿಸ್ಥಿತಿಗಳು ಯಾವ ರೀತಿ ಬರುತ್ತವೆ ಅಂದರೆ ಒಮ್ಮೆ ನಮ್ಮ ಪರವಾಗಿ ಮತ್ತೊಮ್ಮೆ ನಮ್ಮ ವಿರೋಧವಾಗಿ ಬರುತ್ತವೆ. ಪರವಾಗಿ ಬಂದಾಗ ಲೌಕಿಕತೆಯಲ್ಲಿ ಮುಳುಗಿ ಸತ್ಯ, ಜ್ಞಾನ ಮತ್ತು ಧ್ಯಾನವನ್ನ ಮರೆತು ಬಿಡುತ್ತೇವೆ. ಅದೇ ವಿರೋಧವಾಗಿ ಬಂದಾಗ ಜೀವನವೇ ಸಾಕು ಎಂದು ನಿರ್ಣಯಿಸಿ ದೇಹ ತ್ಯಾಗಕ್ಕೆ ಮುಂದಾಗುತ್ತೇವೆ. ಇಂತಹ ಸಮಯದಲ್ಲಿ ಧ್ಯಾನವು ನಮ್ಮ ಜೀವನಕ್ಕೆ ಬೆಳಕಾಗಿ ಬರುವುದು. ಧ್ಯಾನದ ನಂತರ ನಾವು ನಮ್ಮ ಪ್ರತಿ ವಿರೋಧ ಅಥವಾ ಪರವಾದ ಪರಿಸ್ಥಿತಿಯನ್ನ ಸಮಸ್ಥಿತಿಯಿಂದ ನೋಡಲು ಶುರು ಮಾಡುತ್ತೇವೆ. ಅಪಾರ ಜ್ಞಾನವನ್ನು ಹೊಂದುತ್ತೇವೆ. ಧ್ಯಾನದ ಮೊದಲಿನ ಆತ್ಮವು ನಮ್ಮಿಂದ ದೂರವಾಗಿ ಹೊಸ ಚೈತನ್ಯ ತುಂಬಿದ ಆತ್ಮ ನಮ್ಮದಾಗಿ ಪುನರ್ಜನ್ಮವನ್ನ ಪಡೆಯುತ್ತೇವೆ. ಈ ರೀತಿ ಧ್ಯಾನದಿಂದ ಅಜ್ಞಾನ, ಮೋಹ, ಅಂಧಕಾರ ತೊರೆದು ನಮ್ಮ ಆತ್ಮದ ಉದ್ದೇಶವನ್ನ ಅರ್ಥಕೊಂಡು ಆ ಗುರಿಯ ಪೂರ್ಣಗೊಳ್ಳುವಿಕೆಗೆ ಶ್ರಮಿಸುತ್ತೇವೆ. ಆಗಲೇ ಇತಿಹಾಸದಲ್ಲಿ ಅಜರಾಮರವಾಗಿ ಬೆಳೆದು ಉಳಿದು ಹೋಗುತ್ತೇವೆ. ಹಾಗಾಗಿ ಪ್ರತಿ ಪರಿಸ್ಥಿತಿಯನ್ನ ಅವಕಾಶವನ್ನಾಗಿ ರೂಢಿಸಿಕೊಳ್ಳಲು ಹೆಚ್ಚು ಧ್ಯಾನವನ್ನ ಮಾಡೋಣ. Yes, thank you, thank you so much. So ಇವತ್ತು ನಾನು ಹೇಳಿ ಹೇಳಿರುವಂಥ ಸಬ್ಜೆಕ್ಟು ಕಂಪ್ಲೀಟ್ ಆಗಿ ಧ್ಯಾನದಿಂದ ನಮಗೆ ಪುನರ್ಜನ್ಮ ಹೇಗೆ ಸಿಗುತ್ತೆ, ಸಮಸ್ಥಿತಿನ ನೋಡೋಕೆ ಹೇಗೆ ಸ್ಟಾರ್ಟ್ ಮಾಡ್ತೀವಿ ಪ್ರತಿಯೊಂದು ಅನ್ನೋದನ್ನ. ಓಕೆ, ಸೊ ಇದು ಆ ಸ್ವಲ್ಪ ನಿಮ್ಗೆ ಇದು ವಿರೋಧ ಮತ್ತು ಪರವಾಗಿ ಸ್ವಲ್ಪ ಅರ್ಥ ಮಾಡ್ಕೋಬೇಕು ನೀವು. ಸೊ ಇದನ್ನ ಏನ್ ಹೇಳ್ತಾ ಇದೀನಿ ಇವತ್ತಿನ ಕಾನ್ಸೆಪ್ಟು, ಅದಕ್ಕೋಸ್ಕರ ಹಳೆ ವಿಡಿಯೋಸ್ಗಳು ಇದಾವೆ. ಸೊ ಅಲ್ಲಿ ಹೋಗಿ ನೀವು ವಾಚ್ ಮಾಡಿ, ಪರ ಮತ್ತು ವಿರೋಧ ಪರಿಸ್ಥಿತಿ ಅಂದ್ರೆ ಯಾವ ರೀತಿ ಇರುತ್ತೆ ಫುಲ್ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ. Thank you. So ಏನಾದರೂ ನಿಮ್ಗೆ ಇದ್ರ ಕ್ವಶನ್ಸ್ಗಳಿದ್ರೆ ಅಥವಾ ಏನಾದರೂ ನಿಮಗೆ ಎಕ್ಸ್ಪೀರಿಯನ್ಸ್ ಆಗಿದ್ರೆ ನಾ ಹೇಳಿರೋ ಟಾಪಿಕ್ಸ್ ಮೇಲೆ ಕಮೆಂಟ್ ಮಾಡಿ. ಸೊ ಕಮೆಂಟ್ ಮಾಡೋದ್ರಿಂದ ನಿಮಗೂ ಯೂಸ್ ಆಗುತ್ತೆ, ಇನ್ನೊಬ್ರು.